ಈ ಬಾರಿಯ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಸಿ ಪಿ ಯೋಗೇಶ್ವರ್ ಅವರಿಗೆ B J P N D A ಮೈತ್ರಿಯಿಂದ ಟಿಕೆಟ್ ನೀಡಲ್ಲವಂತೆ. ನಾನು ಟಿಕೆಟ್ ಕೊಡಲು ಬಯಸಿದ್ದೆ, ಯಡಿಯೂರಪ್ಪ ಮತ್ತು ವಿಜಯೇಂದ್ರನೇ ಬೇಡ ಅಂತಿದ್ದಾರೆ ಎಂದು ಎಚ್ ಡಿ ಕುಮಾರಸ್ವಾಮಿ ಅವರು ಅಮಿತ್ ಶಾ ಅವರ ಬಳಿ ಹೇಳಿದ್ದಾರಂತೆ. ಅಮಿತ್ ಶಾ ಅವರು ಶಿಗ್ಗಾವಿ ಮತ್ತೆ ಸಂಡೂರು ಕ್ಷೇತ್ರ ಬಿಜೆಪಿಯಿಂದ ಗೆದ್ದಿದ್ದು, ಮತ್ತೆ ನಾವು ಅಲ್ಲಿ ಗೆಲ್ತೀವಿ, ಜೆಡಿಎಸ್ನಿಂದ ನೀವು ಚನ್ನಪಟ್ಟಣದಲ್ಲಿ ಗೆದ್ದಿದ್ರಿ, ಜೆಡಿಎಸ್ ಕ್ಷೇತ್ರ ನಿಮಗೆ ಎಂದು ಹೇಳಿದ್ದಾರಂತೆ. ಹಾಗಾದ್ರೆ ಮೈತ್ರಿ ಟಿಕೆಟ್ ಯಾರಿಗೆ? ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಕೊಡಲು ಮನಸ್ಸಿಲ್ಲವಂತೆ. ಕಾರಣ ಏನೆಂದ್ರೆ ಹ್ಯಾಟ್ರಿಕ್ ಸೋಲು ಆಗ್ಬಿಟ್ರೆ ಅನ್ನೋ ಕಾರಣ ಅವರ ಮುಂದಿದೆಯಂತೆ. ಹಾಗಾದ್ರೆ ಮತ್ತಾರು ಆಗ್ತಾರೆ? ಅನಿತಕ್ಕನ, ಅನ್ಸೂಯಕ್ಕನ? ಸಿ ಪಿ ಯೋಗೇಶ್ವರ್ ಸುಮ್ಮನೆ ಇರ್ತಾರ? ಕಾಂಗ್ರೆಸ್ನಿಂದ ಡಿ ಕೆ ಬ್ರದರ್ಸ್ ಅವ್ರು ಬಿಟ್ರೆ ಮತ್ತಾರು? ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Karunaadu times ಡಿಜಿಟಲ್ ಮೀಡಿಯಾ. ಪ್ರಿಯ ಕನ್ನಡ ಮನಸ್ಸುಗಳೇ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಬಹಳ ಮುಂಚೂಣಿಯಲ್ಲಿ ಸಾಗಿದೆ. ಭಾರತದಾದ್ಯಂತ ಹತ್ತಕ್ಕೂ ಹೆಚ್ಚು ಕ್ಷೇತ್ರಗಳಿಗೆ ಈ ಚುನಾವಣೆ ನಡೆಯಲಿದೆ. ಸ್ವಲ್ಪ ತಡ ಆದರೆ ಮಹಾರಾಷ್ಟ್ರ ಸೇರಿದಂತೆ ಬೇರೆ ರಾಜ್ಯಗಳ ಚುನಾವಣೆ ಜೊತೆಯಲ್ಲಿ ನಡೆಸುವಂತಹ ತೀರ್ಮಾನವನ್ನು ಸಹ ಆಯೋಗ ಕೈಗೊಳ್ಳಬಹುದು. ಕರ್ನಾಟಕದಲ್ಲಿ ಮೂರು ಕ್ಷೇತ್ರಗಳ ಉಪಚುನಾವಣೆ ನಡೆಯಲಿದೆ. ಶಿಗ್ಗಾವಿ, ಸಂಡೂರು ಈ ಉಪಚುನಾವಣೆಗಳಿಗಿಂತ ಹೆಚ್ಚಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ರಾಜ್ಯದ ರಾಷ್ಟ್ರದ ಗಮನವನ್ನು ಸೆಳೀತಾ ಇದೆ. ಹೇಳಿ ಕೇಳಿ ಮುಖ್ಯಮಂತ್ರಿಗಳ ತವರು ಕ್ಷೇತ್ರ, ಜಿಲ್ಲೆಗೆ ಬಂದರೆ ಜಿಲ್ಲೆಯಲ್ಲೂ ಸಹ ಮುಖ್ಯಮಂತ್ರಿಗಳ ತವರು ಆಗಿರುವಂಥದ್ದು, ಜೊತೆಗೆ ಭಾರತಕ್ಕೆ ಕರ್ನಾಟಕದ ದೇವೇಗೌಡರನ್ನ ಪ್ರಧಾನಿಯಾಗಿ ಮಾಡಿದಂತಹ ರಾಮನಗರ ಕ್ಷೇತ್ರ, ಇವೆಲ್ಲವನ್ನು ಗಣನೆಗೆ ತೆಗೆದುಕೊಂಡಾಗ ಇದೊಂದು ಜಿದ್ದಾಜಿದ್ದಿಯ ಕ್ಷೇತ್ರ. ಕಲೆಯನ್ನು ಹೇಗೆ ಕಲಾವಿದರು ಕರಗತ ಮಾಡಿಕೊಂಡಿದ್ದಾರೋ ಅದೇ ರೀತಿಯಲ್ಲಿ ರಾಜಕೀಯವನ್ನು ಸಹ ಕರಗತ ಮಾಡಿಕೊಂಡಂತಹ ನಾಯಕರು ಇಲ್ಲಿದ್ದಾರೆ. ಇಡೀ ರಾಮನಗರ ಜಿಲ್ಲೆಯಲ್ಲಿ ನಾಲ್ಕು ಕ್ಷೇತ್ರಗಳಿದ್ದು ಮೂರು ಕ್ಷೇತ್ರಗಳಲ್ಲಿ ಕನಕಪುರ, ರಾಮನಗರ, magadi ಕಾಂಗ್ರೆಸ್ ಪಾಲಾಗಿದ್ದಾರೆ. ಜೆಡಿಎಸ್ ಮಾತ್ರ ಚನ್ನಪಟ್ಟಣದಲ್ಲಿ ಅಸ್ತಿತ್ವ ಕಂಡುಕೊಂಡಿತ್ತು. ಬಿಜೆಪಿ ಇವತ್ತಿನ ಲೆಕ್ಕಾಚಾರಕ್ಕೆ ಬಂದರೆ ಹೆಸರಿಗಷ್ಟೇ ಸೀಮಿತವಾಗಿದೆ. ಹಾಗಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಮೈತ್ರಿಕೂಟದಿಂದ ಜೆಡಿಎಸ್ ಮತ್ತು ಬಿಜೆಪಿಯಲ್ಲಿ ಯಾರು ಕಣಕ್ಕಿಳಿಯಬೇಕು ಗೊಂದಲ ಉಂಟಾದ್ರೆ ಈ ಎರಡೂ ಪಕ್ಷಗಳು ಜಿಲ್ಲೆಯಲ್ಲಿ ಅಸ್ತಿತ್ವ ಕಳ್ಕೊತಾವ. ಮೂರು ಕ್ಷೇತ್ರವನ್ನು ತನ್ನದಾಗಿಸಿಕೊಂಡಿರುವಂತಹ, ಈಗಾಗಲೇ ಸರ್ಕಾರವನ್ನು ಸಹ ಅವರದೇ ಇರೋದ್ರಿಂದ ನಾಲ್ಕು ಕ್ಷೇತ್ರಗಳ ಜೊತೆಗೆ ಇವರಿಬ್ಬರ ಗುದ್ದಾಟದಿಂದ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರವನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವತ್ತ ಕಾಂಗ್ರೆಸ್ ಮುಂದಡಿ ಇಟ್ಟಿದೆ ಅಂದರೆ ತಪ್ಪಾಗಲಾರದು. ಸೊ ಒಟ್ಟಾರೆ ವಿಚಾರ ಏನಪ್ಪಾ ಅಂದ್ರೆ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರಿಂದ ತೆರವಾದಂತಹ ಸ್ಥಾನಕ್ಕೆ ಸಿ ಪಿ ಯೋಗೇಶ್ವರ್ ಸಹಜವಾಗಿ ಆಕಾಂಕ್ಷಿಯಾಗಿದ್ದಾರೆ. ಈಗಾಗಲೇ ಹಲವಾರು ಟ್ರೋಲ್ಗಳು ಇಲ್ಲಿ ಒಳಗಾಗ್ತಾ ಇದೆ. ನಾನು ಪಕ್ಕಾ ಜೆ ಡಿ ಎಸ್ ಗುರು, ನಾನು ಪಕ್ಕಾ ಜೆ ಡಿ ಎಸ್, ಯಾವ ಕಾರಣಕ್ಕೂ ಮಿಸ್ ಇಲ್ಲ. ಆದರೆ ಈ ಸಾರಿ ಸಿ ಪಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ಕೊಡಲಿಲ್ಲ ಅಂದರೆ ನಾನು ಖಂಡಿತವಾಗ್ಲೂ ಸಿ ಪಿ ಯೋಗೇಶ್ವರ್ ಎಲ್ಲಿರ್ತಾರೋ ಅವರಿಗೆ ನಾನು ಮತ ಹಾಕ್ತೀನಿ ಅನ್ನುವಂಥ ಹಲವಾರು ಜೆ ಡಿ ಎಸ್ನ ಕಾರ್ಯಕರ್ತರು ಮಾತಾಡಿರುವಂತಹ ವಿಡಿಯೋಗಳು, ಆಡಿಯೋಗಳು ಹರಿದಾಡ್ತಾ ಇದೆ.
ನೋಡಪ್ಪ, ನನ್ನ ನಮ್ಮ ಅಪ್ಪನ ಕಾಲದಿಂದ ನಾವು ದಳನೀಯೇ, ದಳ ಬಿಟ್ಟು ಬೇರೆ ಹೋಗಲಿಲ್ಲ. ನಮ್ಮ ತಾಯಿ ಐದು ವರ್ಷ ಅಧ್ಯಕ್ಷರಾಗಿದ್ದು ದಳದಿಂದೇನೆ. ಬಟ್ ಈ ಸರಿ ಕುಮಾರಸ್ವಾಮಿ ಏನಾರ ಮಾತಕ್ಕೆ ತಪ್ಪಿದ್ರು ನಾವು ಯೋಗೇಶ್ವರ್ಗೆ ಓಟ್ ಹಾಕೋದು.
ಅಂದರೆ ಸಿ ಪಿ ಯೋಗೇಶ್ವರ್ ಖಂಡಿತವಾಗ್ಲೂ ನಿಂತೆ ನಿಲ್ತಾರೆ ಅನ್ನುವಂಥ ಹಲವಾರು ನಾಯಕರ ಮಾತಾಗಿದೆ. ಯೋಗೇಶ್ವರ್ಗೆ ಪಕ್ಷ ಯಾವತ್ತೂ ಅವ್ರ ಗಣನೆಗೆ ತೆಗೆದುಕೊಂಡಿಲ್ಲ. ಇತ್ತೀಚೆಗಷ್ಟೇ ಅವರು ನಾನು ಇರೋ ತನಕ ಬಿಜೆಪಿಯಲ್ಲೇ ಇರ್ತೀನಿ, ಬಿಜೆಪಿಯಲ್ಲೇ ಇರ್ತೀನಿ ಅನ್ನುವಂಥ ಒಂದು ಮಾತನ್ನು ಹೊರತುಪಡಿಸಿದ್ರೆ ಆರಂಭದಲ್ಲಿ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ಆಗ್ತಾರೆ, ಸಿಗಲ್ಲ, ಅಲ್ಲೇ ಬಂಡಾಯದ ರೀತಿಯಲ್ಲಿ ಅವರು ಪಕ್ಷೇತರವಾಗಿ ನಿಂತ್ಕೋತಾರೆ. ಆಮೇಲೆ ಮತ್ತೆ ಎರಡು ಬಾರಿ ಕಾಂಗ್ರೆಸ್ಸಿಂದ ಗೆಲ್ತಾರೆ. ಮುಲಾಯಂ ಸಿಂಗ್ ರವರ ಎಸ್ ಪಿ ಪಕ್ಷದಿಂದಲೂ ಸಹ ಅವರು ಒಂದು ಟಿಕೆಟ್ ಅನ್ನು ತಂದು ಇಲ್ಲಿ ಗೆಲ್ತಾರೆ. ನಂತರ ಬಿಜೆಪಿಯಲ್ಲಿ ಗೆಲ್ತಾರೆ. ಒಟ್ಟಾರೆ ಅವರ ಗೆಲುವು ಒಂದೇ ಪಕ್ಷದಿಂದ ಅಲ್ಲ. ಈ ಕೊನೆಯ ಹಂತದಲ್ಲಿ, ಯಾಕಂದ್ರೆ ಅವ್ರಿಗೂ ಹತ್ತತ್ರ ಅರವತ್ತು ವರ್ಷ ಆಯ್ತಾ ಬಂತು, ಇದೊಂದು ಸಂಧ್ಯಾಕಾಲ. ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅಥವಾ ಜೆ ಡಿ ಎಸ್ಗೆ ಇದೊಂದು ಪಕ್ಷ, ಈ ಪಕ್ಷಕ್ಕೆ ಒಂದು ನಿರ್ದಿಷ್ಟವಾದ ಸ್ಥಾನಗಳು ಇಲ್ಲಿ ಬರುತ್ತೆ, ಹಾಗಾಗಿ ನಮ್ಮದೇ ಕ್ಷೇತ್ರ ಅಂದ್ಕೊಂಡ್ರು ಸಿ ಪಿ ಯೋಗೇಶ್ವರ್ ಅವರು ಸಹ ಈ ಕ್ಷೇತ್ರ ಸ್ವಂತ ಕ್ಷೇತ್ರ, ಇದೇ ತಾಲೂಕಿನವರವರು. ಈ ಬಾರಿ ಏನಾದರೂ ಅವರು ಕೈ ಚೆಲ್ಲಿದ್ರೆ ಮುಂದೆ ಬರುವಂಥ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಖಂಡಿತವಾಗ್ಲೂ ಇವರು ಕೈ ಹಿಡಿಯೋದು ತುಂಬ ಕಷ್ಟ ಆಗುತ್ತೆ ಅನ್ನುವ ನಿಟ್ಟಿನಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಈ ಬಾರಿ ಏನೇ ಆದರೂ ನಾನು ಖಂಡಿತವಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಗೆದ್ದೆ ಗೆಲ್ತೀನಿ, ನಿಂತೆ ನಿಲ್ತೀನಿ ಅನ್ನುವಂಥ ಮಾತನ್ನು ಹಲವಾರು ಮುಖಂಡರ ಮತ್ತು ಕಾರ್ಯಕರ್ತರ ಬಳಿ ಈಗಾಗಲೇ ಹೇಳ್ಕೊಂಡಿದ್ದಾರೆ. ಹಾಗಾದರೆ ಮೈತ್ರಿ ಪಕ್ಷ ಮುರಿದು ಬೀಳುತ್ತಾ? ಸಿ ಪಿ ಯೋಗೇಶ್ವರ್ ಒಂದು ಕಡೆ ನಿಂತರೆ ಪಕ್ಷೇತರವಾಗಿ ಅಥವಾ ಬೇರೊಂದು ಪಕ್ಷಗಳಲ್ಲಿ ನಿಂತರೆ, ಜೆ ಡಿ ಎಸ್ ಪಕ್ಷ ಅಂದರೆ ಮೈತ್ರಿ ಪಕ್ಷದಿಂದ ಯಾರು ನಿಲ್ತಾರೆ? ನಿಖಿಲ್ ಕುಮಾರಸ್ವಾಮಿ ಅವರು ನಿಂತರೆ ಎಲ್ಲ ಒಂದ್ ಕಡೆ ಅವರಿಗೆ ಆತಂಕ ಇದೆ, ಹ್ಯಾಟ್ರಿಕ್ ಸೋಲಾದ್ರೆ ಜನರ ಬಾಯಿಗೆ ಆಹಾರ ಆಗಬೇಕಾಗುತ್ತೆ. ಗ್ರಹಗತಿಗಳು ಸಹ ಈಗಾಗಲೇ ಅವರಿಗೆ ಇನ್ನೂ ಸರಿ ಇಲ್ಲ ಅಂತೇಳಿ ದೇವೇಗೌಡರ ಕುಟುಂಬದವರು ಹೇಳ್ಕೊಂಡಿರುವಂತಹ ಘಟನೆಗಳು ನಡೆದಿವೆ. ಆ ಹಿನ್ನೆಲೆಯಲ್ಲಿ ಈ ಬಾರಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ನಿಖಿಲ್ ಕುಮಾರಸ್ವಾಮಿ ಬೇಡ ಅಂತ ಅವರೇ ತೀರ್ಮಾನ ಮಾಡಿರುವಂತಿದೆ. ಹಾಗಾಗಿ ಸಿ ಪಿ ಯೋಗೇಶ್ವರ್ ನಿಂತ್ರೆ ನಿಲ್ಲದೆ ಹೋದ್ರೆ ಎರಡರಲ್ಲೂ ಸಹ ಮೈತ್ರಿ ಪಕ್ಷದ ಆಕಾಂಕ್ಷಿಗಳಾಗಿ ಅಭ್ಯರ್ಥಿಗಳಾಗಿ ಅನಿತಾ ಕುಮಾರಸ್ವಾಮಿ ಅವರು ಅಥವಾ ಅನಸೂಯ ಮಂಜುನಾಥ್ರವರು ನಿಲ್ಲುವ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಇದುವರೆಗೂ ಕಾಯ್ತಾ ಇರುವಂಥವರು ಕಾಂಗ್ರೆಸ್ ಪಕ್ಷದವರು. ಈಗಾಗಲೇ ಅವರು ಒಂದು ರೀತಿ ಚುನಾವಣೆಯ ಆರಂಭವನ್ನು ಮಾಡಿದ್ದಾರೆ. ಚನ್ನಪಟ್ಟಣದಲ್ಲೂ ಸಹ ಕಾಂಗ್ರೆಸ್ ಪಕ್ಷದ ಘಟಕವನ್ನು ತೆರೆಯಲು, ಒಂದು ಕಚೇರಿಯನ್ನು ತೆರೆಯಲು ಈಗಾಗಲೇ ಕಾರ್ಯ ಆರಂಭ ಮಾಡಿದ್ದಾರೆ. ರೇಷ್ಮೆಗೆ ಸಂಬಂಧಪಟ್ಟಂತೆ ಡಿ ಕೆ ಸುರೇಶ್ ಅವರು ಚೀನಾ ದೇಶದ ಪ್ರವಾಸವನ್ನು ಸಹ ಕೈಗೊಂಡಿದ್ದಾರೆ. ಅಲ್ಲಲ್ಲೇ ಕ್ಷೇತ್ರದಲ್ಲಿ ಕಾಣಿಸ್ಕೊಳ್ತಾನೂ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಡಿ ಕೆ ಬ್ರದರ್ಸ್ಗಳಲ್ಲಿ D K Shivakumar, D K Suresh ಅವ್ರನ್ನ ಹೊರತುಪಡಿಸಿದ್ರೆ ಬೇರೆ ಯಾರು ನಿಲ್ತಾರೆ, ಅದು ಇವರಿಬ್ಬರಲ್ಲಿ ಯಾರು ನಿಲ್ತಾರೆ? ಸೊ ಇವ್ರು ಕಾಯ್ತಾ ಇರುವಂಥದ್ದು ಏನಪ್ಪಾ ಅಂದರೆ ಈ ಮೈತ್ರಿ ಪಕ್ಷಗಳಲ್ಲಿ ಏನಾಗುತ್ತೆ, ಮೈತ್ರಿ ಪಕ್ಷಗಳಿಂದ ಯಾರು ನಿಲ್ತಾರೆ, ಸೊ ಅವರಲ್ಲಿ ಡಿವೈಡ್ ಆಗುತ್ತಾ, ಯೋಗೇಶ್ವರ್ ನಿಂತ್ಕೊಳ್ತಾರಾ, ಜೆ ಡಿ ಎಸ್ ಇಂದ ಮತ್ತೊಬ್ಬರು ನಿಂತ್ಕೊಳ್ತಾರಾ, ಸೊ ನಮ್ಮ ಪಾತ್ರ ಏನು ಅನ್ನುವಂಥದ್ದನ್ನ ಕಾಯ್ತಾ ಇರುವಂತಿದೆ. ಹಾಗಿದ್ರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ತ್ರಿಕೋನ ಸ್ಪರ್ಧೆ ಆಗಲು ಅಣಿಯಾಗಿದೆ. ಕೊನೆಯದಾಗಿ ಏನಪ್ಪಾ ಅಂದ್ರೆ ಸಿ ಪಿ ಯೋಗೇಶ್ವರ್ ಮೊದಲೇ ಹೇಳಿದಾಗೆ ಅವರು ಯಾವತ್ತೂ ಪಕ್ಷವನ್ನು ನಂಬಿಕೊಂಡವರಲ್ಲ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಆದಂಥ ಒಂದು ವೋಟ್ ಬ್ಯಾಂಕ್ ಇದೆ. ಜೆ ಡಿ ಎಸ್ ಒಂದನ್ನು ಹೊರತುಪಡಿಸಿದ್ರೆ, ಈ ಬಾರಿಯ ಮೈತ್ರಿಯನ್ನು ಹೊರತುಪಡಿಸಿದ್ರೆ ಅವರು ಸಾಮಾನ್ಯವಾಗಿ ಚನ್ನಪಟ್ಟಣ ಕ್ಷೇತ್ರದ ಮತದಾರರನ್ನು ನಂಬಿಕೊಂಡು ಚುನಾವಣೆ ಮಾಡಿರೋದು ಹೆಚ್ಚು. ತುಂಬಾ ಕನಿಷ್ಠ ಅಂದರೂ ಐವತ್ತು ಸಾವಿರ ಮತಗಳು ಅವರ ಬಳಿ ಇದೆ. ಹಾಗಾಗಿ ಕಾಂಗ್ರೆಸ್ನವರು ಸಹ ಕಾದು ನೋಡುವ ತಂತ್ರವನ್ನು ಅನುಸರಿಸಿರುವುದು ಎಲ್ಲೋ ಒಂದು ಕಡೆ ಒಂದು ಊಹಾಪೋಹಕ್ಕೆ ಎಡೆ ಮಾಡಿಕೊಟ್ಟಂತಿದೆ. ಯಾಕೆಂದರೆ ಮೈತ್ರಿ ಪಕ್ಷದಲ್ಲಿ ಬಿರುಕು ಉಂಟಾದರೆ ಸಿ ಪಿ ಯೋಗೇಶ್ವರ್ ಅವರನ್ನ ಕಾಂಗ್ರೆಸ್ಗೆ ಕರ್ಕೊಂಡು ಬರಬಹುದಾ, ಅಥವಾ ಸಿ ಪಿ ಯೋಗೇಶ್ವರ್ ಅವರೇ ಕಾಂಗ್ರೆಸ್ ಕದವನ್ನು ತಟ್ಟುತ್ತಾರಾ, ಅಥವಾ ಬಾಹ್ಯ ಬೆಂಬಲವನ್ನು ಕೇಳುತ್ತಾರಾ? ಕಾಂಗ್ರೆಸ್ಗೆ ಬಂದ್ರಂತೂ ಸಿ ಪಿ ಯೋಗೇಶ್ವರ್ ಅವರು ಗೆಲುವು ನಿಶ್ಚಿತ, ಖಚಿತ. ಮೈತ್ರಿ ಪಕ್ಷಗಳಿಂದ ಯಾರೇ ನಿಂತರೂ ಬಹುತೇಕ ಇಂದಿನ ಸಂದರ್ಭಕ್ಕೆ ಅಥವಾ ಜೆ ಡಿ ಎಸ್ ಕಾರ್ಯಕರ್ತರು ಮತ್ತು ಹಲವಾರು ಮುಖಂಡರು ಅವರ ಬೆನ್ನಿಗಿರೋದ್ರಿಂದ ಕೇವಲ ಯಡಿಯೂರಪ್ಪ ಮತ್ತು ವಿಜಯೇಂದ್ರರವರ ಟಿಕೆಟ್ ಕೊಡಬಾರ್ದು ಅನ್ನೋ ಒಂದು ವಿದ್ಯಮಾನ ನಡೆದಿದ್ರು ಸಹ ಸಿ ಪಿ ಯೋಗೇಶ್ವರ್ ಅವರ ಗೆಲುವು ಖಚಿತವಾಗಬಹುದು. ಕಾಂಗ್ರೆಸ್ನಲ್ಲಿ ಹೋದರೆ ಮಾತ್ರ ಅಥವಾ ಇಂಡಿಪೆಂಡೆಂಟ್ ಆಗಿ ನಿಂತರು, ಅಂದರೆ ಪಕ್ಷೇತರವಾಗಿ ನಿಂತರೂ ಸಹ ಗೆಲುವು ಸಾಧ್ಯತೆ ಇದೆ. ಆದರೆ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಮೈತ್ರಿ ಪಕ್ಷಗಳಿಂದ ಯಾರಾಗ್ತಾರೆ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಯಾರಾಗ್ತಾರೆ ಅನ್ನೋದ್ರ ಮೇಲೆ ಇವರ ಗೆಲುವು ನಿರ್ಧಾರ ಆಗಲಿದೆ. ಈ ಬೆಳವಣಿಗೆ ಏನಪ್ಪಾ ಅಂದರೆ, ಚನ್ನಪಟ್ಟಣ ಕ್ಷೇತ್ರದ ಚುನಾವಣೆಗೆ ಸಂಬಂಧಿಸಿದಂತೆ ಯಾಕೆ ಮೈತ್ರಿ ಪಕ್ಷಗಳು ಇವರನ್ನು ಗಣನೆಗೆ ತೆಗೆದುಕೊಳ್ತಾ ಇಲ್ಲ? ಎಲ್ಲ ಒಂದ್ ಕಡೆ ಹೇಳ್ತಾರೆ ಸಿ ಪಿ ಯೋಗೇಶ್ ಅವರಿಗೆ ಇನ್ನೂ ಒಂದೂವರೆ ವರ್ಷ ಅವಧಿ ಇದೆ ಎಂ ಎಲ್ ಸಿ ಆಗಿ. ಹೌದು, ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೂ ನಾಲ್ಕು ವರ್ಷ ಅವಧಿ ಇತ್ತು. ಎಚ್ ಡಿ ಕುಮಾರಸ್ವಾಮಿ ಅವರ ಚುನಾವಣೆ ಸಂದರ್ಭಗಳಲ್ಲಿ ಅವರು ನೀಡಿದಂಥ ರಾಜೀನಾಮೆಗಳಿಂದಲೇ ಅಂದರೆ ಒಟ್ಟು ನಾಲ್ಕು ಉಪಚುನಾವಣೆಗಳು ನಡೆದಿವೆ. ಈ ಒಂದೂವರೆ ವರ್ಷದಲ್ಲಿ ಆರು ತಿಂಗಳು ಹೀಗೆ ಕಳೆದು ಹೋದ್ರೆ ಮತ್ತೆ ಅದಕ್ಕಾಗುವಂಥ ಆರು ತಿಂಗಳು ಇನ್ನೊಂದು ಆರು ತಿಂಗಳು ಉಳ್ಕೊಳ್ಳುತ್ತೆ. ಅವ್ರ ಲೆಕ್ಕಾಚಾರ ಏನಪ್ಪಾ ಅಂದ್ರೆ, ಸಿ ಪಿ ಯೋಗೇಶ್ವರ್ ಅವರು ಎಂ ಎಲ್ ಸಿಗೆ ರಾಜೀನಾಮೆ ನೀಡಿ ಎಂ ಎಲ್ ಎಗೆ ನಿಂತ್ಕೊಂಡ್ರೆ ಎಂ ಎಲ್ ಸಿ ಸ್ಥಾನ ಕಾಂಗ್ರೆಸ್ಗೆ ಹೋಗುತ್ತೆ, ನಾವು ಒಂದು ಎಂ ಎಲ್ ಸಿ ಸ್ಥಾನವನ್ನ ಬಿಜೆಪಿಯಿಂದ ಕಳ್ಕೊತೀವಿ. ಸೊ ಕಾಂಗ್ರೆಸ್ ಪಾಲಾದ್ರೆ ಇವರು ಕಾಂಗ್ರೆಸ್ ಪರವಾಗಿ ಏನಾದ್ರು ನಿಂತ್ರೆ ಅಥವಾ ಪಕ್ಷೇತರವಾಗಿ ನಿಂತ್ರೆ ಎಂ ಎಲ್ ಎ ಕ್ಷೇತ್ರನೂ ಸಹ ಕಾಂಗ್ರೆಸ್ ಪಾಲಾಗುತ್ತೆ ಅನ್ನುವಂಥ ಆತಂಕ ಈಗ ಮೈತ್ರಿ ಪಕ್ಷಗಳಲ್ಲಿ ಕಾಣ್ತಾ ಇದೆ. ಹಾಗಾಗಿ ಸಿ ಪಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ನೀಡ್ತಾರಾ ಅಥವಾ ಜೆ ಡಿ ಎಸ್ ಚಿಹ್ನೆಯಡಿಯಲ್ಲಿ ಬೇರೆಯವ್ರಿಗೆ ಟಿಕೆಟ್ ನೀಡ್ತಾರಾ? ಅಮಿತ್ ಶಾ ರವರೇ ಹೇಳಿರುವಂತೆ ಶಿಗ್ಗಾವಿ ಮತ್ತು ಸಂಡೂರು ಕ್ಷೇತ್ರ ಬಿಜೆಪಿ ಕ್ಷೇತ್ರ, ಚನ್ನಪಟ್ಟಣ ಜೆ ಡಿ ಎಸ್ ಕ್ಷೇತ್ರ, ಹಾಗಾಗಿ ನಿಮ್ಮಲ್ಲಿ ಯಾರನ್ನಾರು ನಿಲ್ಲಿಸಿ ಎನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದು ಈಗ ಹರಿದಾಡ್ತಾ ಇರುವಂಥ ಸಂದೇಶ. ಹಾಗಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಟಿಕೆಟ್ ಯಾರಿಗೆ ಕೊಡಬೇಕು, ಮೈತ್ರಿ ಪಕ್ಷದಿಂದ ಯಾರಿಗೆ ಕೊಡಬೇಕು, ಯಾಕೆ ಕೊಡಬೇಕು? ಮೈತ್ರಿ ಪಕ್ಷದಿಂದ ಸಿ ಪಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ಸಿಗಲಿಲ್ಲ ಅಂದ್ರೆ ಅವ್ರು ನಿಜವಾಗಿ ಪಕ್ಷೇತರವಾಗಿ ನಿಂತ್ಕೋತಾರ ಅಥವಾ ಕಾಂಗ್ರೆಸ್ ಕದ ತಡ್ತಾರ? ಕಾಂಗ್ರೆಸ್ ಪಕ್ಷದಿಂದ ಯಾರು ನಿಲ್ತಾರೆ? ತಮ್ಮೆಲ್ಲ ಅನಿಸಿಕೆಗಳನ್ನು Karunaadu times ಡಿಜಿಟಲ್ ಮೀಡಿಯಾದ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸುವ ಮೂಲಕ ತಮ್ಮ ಅನಿಸಿಕೆಗಳನ್ನು ಸಹ ಈ ಸಂದರ್ಭದಲ್ಲಿ ಹಂಚಿಕೊಳ್ಳಲಿ ಅಂತ ಮನವಿ ಮಾಡುತ್ತೇನೆ. ಆತ್ಮೀಯ ವೀಕ್ಷಕರೇ, ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ನಿಮ್ಮ ಮುಂದೆ ನಮಸ್ಕಾರ.